ಕಂದಮ್ಮ, ಹೇಗಿದೀಯ ಇವತ್ತು? ಹೇಗಾಯಿತು ನಿನ್ನ ಇವತ್ತಿನ ದಿನ? ಖುಷಿಯಾಗಿದೆಯಲ್ವಾ? ನೆಮ್ಮದಿಯಾಗಿದೆಯಲ್ವಾ? ಶಾಂತಿಯಿಂದ, ಸಮಾಧಾನದಿಂದ ಪ್ರತಿ ಕ್ಷಣವನ್ನು ಜೀವನವನ್ನು ಜೀವಿಸ್ತಾ ಆನಂದವಾಗಿ ನಿನ್ನ ಕೆಲಸದಲ್ಲಿ ನೀನು ಖುಷಿಯಾಗಿ ನಿನ್ನ ಕೆಲಸವನ್ನು ನೀನು ಮಾಡ್ತಾ ಹ್ಯಾಪಿಯಾಗಿ ಕಳೀತಾ ಇದೆಯಲ್ವಾ? ಹಾಗೆ ಡೇ ಬೈ ಡೇ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಪ್ರತಿ ಕ್ಷಣವನ್ನು ಖುಷಿಯಾಗಿ, ನೆಮ್ಮದಿಯಾಗಿ, ಸಮಾಧಾನದಿಂದ, ಶಾಂತಿಯಿಂದ ಕಳೆಯೋದಕ್ಕೆ ಪ್ರಯತ್ನ ಪಡು ಬಂಗಾರ, ಖಂಡಿತ ಸಾಧ್ಯ ಆಗುತ್ತೆ. ಹಾಗೆಯೇ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಒಂದು ಪದ ತಾಳ್ಮೆ. ಆ ತಾಳ್ಮೆಯನ್ನು ನಿನ್ನ ಅಸ್ತ್ರವನ್ನಾಗಿರಿಸ್ಕೋ. ಖಂಡಿತ ಒಂದಲ್ಲ ಒಂದು ದಿನ ನೀ ಯಶಸ್ಸು ನಿನಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಮೈ ಡಿಯರ್ಸ್, ಕಣ್ಣು ಮುಚ್ಕೊಳ್ಳಿ. ನಿಮ್ಮನ್ನು ಕನಸಿನ ಒಂದು ಪ್ರಪಂಚಕ್ಕೆ ಕರ್ಕೊಂಡೋಗುವಂಥ ಪುಟ್ಟ ಪ್ರಯತ್ನ ನೋಡಿ. ಇವತ್ತು ಹೋಲಿ ಹುಣ್ಣಿಮೆ. ಈ ಹೋಲಿ ಹುಣ್ಣಿಮೆಯ ದಿನದಂದು ಚಂದ್ರ ಬೆಳದಿಂಗಳ ಬೆಳಕನ್ನು ಚೆಲ್ತಾ ಕಂಗೊಳಿಸ್ತಾ ಇದ್ದಾನೆ. ಆ ಒಂದು ಚಂದ್ರನ ಬೆಳಕನ್ನು, ಆ ಬೆಳದಿಂಗಳನ್ನು ಚಂದ್ರನನ್ನು ಸುತ್ತುವರೆದಿರುವಂಥ ನಕ್ಷತ್ರಗಳನ್ನು ನೋಡಿ ನೀವು ಆ ತಂಪಾದ ತಂಗಾಳಿ ಬೀಸ್ತಾ ಇದೆಯಲ್ಲ, ಆ ಬೀಸ್ತಾ ಇರುವಂಥ ತಂಗಾಳಿಯನ್ನು, ಆ ಚಂದ್ರನ ಬೆಳದಿಂಗಳನ್ನು, ನಕ್ಷತ್ರಗಳನ್ನು ನೋಡಿ ಆ ಒಂದು ಖುಷಿಯನ್ನು ಫೀಲ್ ಮಾಡಿ. ಅಂದರೆ ಸಂತೋಷವಾಗಿ, ನೆಮ್ಮದಿಯಿಂದ, ಸಮಾಧಾನದಿಂದ ನಾನು ಖುಷಿಯಾಗಿದ್ದೇನೆ, ನಾನು ಖುಷಿಯಾಗಿರ್ತೀನಿ, ಹಾಗೆಯೇ ನಾನು ಆರೋಗ್ಯವಾಗಿದ್ದೇನೆ, ನಾನು ಆರೋಗ್ಯವಾಗಿರ್ತೀನಿ ಕೂಡ. ನಾನು ಪ್ರತಿಯೊಂದು ನಿರ್ಧಾರವನ್ನು ಯಾವುದೇ ದುಡುಕಿ ತೀರ್ಮಾನವನ್ನು ತಗೊಳ್ಳದೆ ತುಂಬ ತಾಳ್ಮೆಯಿಂದ, ತುಂಬ ಯೋಚನೆ ಮಾಡಿ ಕರೆಕ್ಟಾಗಿ ಒಂದು ಡಿಸಿಷನ್ನ ನಿರ್ಧಾರವನ್ನು ತಗೊಳ್ತೇನೆ ಅಂತ ನೀವು ನಂಬಿ. ಹಾಗೆಯೇ ನಿಮ್ಮನ್ನು ನೀವು ನಂಬಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಮೇಲೆ ನಿಮಗೆ ಭರವಸೆ ಇರಲಿ, ಆಯಿತಾ? I am healthy, I am happy, I am strong ಅಂತ ನಿಮಗೆ ನೀವು ಹೇಳ್ಕೊಳ್ಳಿ. ನಾನು ಖುಷಿಯಾಗಿದ್ದೇನೆ, ನಾನು ಹ್ಯಾಪಿಯಾಗಿದ್ದೇನೆ, ನಾನು ಸಂತೋಷವಾಗಿರ್ತೇನೆ, ಪ್ರತಿ ಕ್ಷಣವನ್ನು ನಾನು ಆನಂದದಿಂದ ಜೀವಿಸ್ತೇನೆ. ಬೆಳಿಗ್ಗೆ ಎದ್ದ ತಕ್ಷಣ ಆಗಿರಬಹುದು ಅಥವಾ ರಾತ್ರಿ ನೀವು ಮಲಗುವಾಗ ಆಗಿರ್ಬೋದು, ಈ ಎಲ್ಲ ವಿಷಯಗಳನ್ನು ನೀವು ನಿಮಗೆ ನೀವು ಹೇಳ್ಕೊಳ್ತಾ ಬನ್ನಿ. ಮತ್ತು ನಿಮ್ಮ ಲೈಫಲ್ಲಿ ನೀವು ಅದನ್ನು ಅಡಾಪ್ಟ್ ಮಾಡಿಕೊಂಡು, ಅಂದರೆ ನಾನು ಖುಷಿಯಾಗಿರ್ತೀನಿ ಅಂದರೆ ನೀವು ಖುಷಿಯಾಗಿ ಖಂಡಿತ ಇರಲೇಬೇಕು. ನೀವು ಶಾಂತಿಯಿಂದ ನಿರ್ಧಾರಗಳನ್ನ ತಗೊಳ್ತೀನಿ ಅಂದರೆ ನೀವು ಶಾಂತಿಯಿಂದ, ತಾಳ್ಮೆಯಿಂದ ನಿರ್ಧಾರಗಳನ್ನ ತಗೊಳ್ಬೇಕು.
ಆಗ ನಿಮ್ಮ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ನೀವು ಎಷ್ಟು ಸದೃಢರಾಗ್ತೀರಾ, ಎಷ್ಟು ಪ್ರಬಲವಾಗ್ತೀರಾ ಡೇ ಬೈ ಡೇ, ನಿಮ್ಮ ಲೈಫಲ್ಲಿ ಏನೆಲ್ಲ ಮಿರಾಕಲ್ಸ್ ನಡೆಯುತ್ತೆ ಅದನ್ನು ನೀವು ಖಂಡಿತ ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ. ಮೈ ಡಿಯರ್ಸ್, ನಿಮ್ಮ ಲೈಫಲ್ಲಿ ಈ ಒಂದು ವಿಡಿಯೋ ನೀವು ಕ್ಲಿಕ್ ಮಾಡಿದ್ದೀರಾ ಅಂದರೆ, ನಮ್ಮ ಒಂದು ಚಾನಲಲ್ಲಿ ನೀವು ವೀಡಿಯೋಸ್ ನೋಡ್ತಿದ್ದೀರಾ ಅಂದರೆ, ನಾನು ಪ್ರಾಮಿಸ್ ಮಾಡ್ತೀನಿ ನಿಮಗೆ, ದಿನದಿಂದ ದಿನಕ್ಕೆ ನಿಮ್ಮನ್ನು ನೀವು ಪ್ರಬುದ್ಧರನ್ನಾಗಿ ಮಾಡಲು ಅಥವಾ ನಿಮ್ಮನ್ನು ನೀವು ಅತ್ಯದ್ಭುತವಾಗಿ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದಕ್ಕಾಗಿರ್ಬೋದು, ಅತ್ಯದ್ಭುತವಾದಂಥ ಬದಲಾವಣೆಗಳನ್ನು ತರೋದಕ್ಕಾಗಿರ್ಬೋದು, ನಮ್ಮ ವಿಡಿಯೋಸ್ ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ, ನಿಮಗೆ ಸಪೋರ್ಟಿವ್ ಆಗಿರುತ್ತೆ. ನಾನು ಹೇಳೋದೇನೆಂದರೆ, ನೋಡಿ, ನಾವು ಪಾಸಿಟಿವ್ ಆಗಿದ್ದು ಮತ್ತಷ್ಟು ಜನರಿಗೆ, ಸಾಕಷ್ಟು ಜನರಿಗೆ ಪಾಸಿಟಿವ್ ಲೈಫನ್ನು ಲೀಡ್ ಮಾಡೋದು ಹೇಗೆ, ಪಾಸಿಟಿವ್ ಥಾಟ್ಸಿಂದ ಹೇಗೆಲ್ಲ ಲೈಫ್ ಬದಲಾಗುತ್ತೆ ಅಂತ ನಾವು ಶೇರ್ ಮಾಡೋಣ. ನಾವು ಕೊಡುವ ಒಂದು ಒಬ್ರಿಗೆ ನಾವು ಒಬ್ರಿಗೆ ಶೇರ್ ಮಾಡಿದ್ರೆ ಅವ್ರ ಲೈಫಲ್ಲಿ ಅದು ಎಷ್ಟು ಅದ್ಭುತವಾದಂಥ ಪರಿಣಾಮ ಬೀರುತ್ತೆ ಅಂತ ಯಾರೂ ಊಹೆ ಮಾಡಲಿಕ್ಕಾಗಲ್ಲ. ಯಾರ ಲೈಫಲ್ಲಿ ಯಾರಿಂದ ಹೇಗೆ ಬದಲಾಗುತ್ತೆ, ಯಾವ ಕ್ಷಣ ಹೇಗೆ ಮಿರಾಕಲ್ಸ್ ನಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಒಳ್ಳೆ ವಿಚಾರಗಳು ಸಿಗದೇ ಇರಬಹುದು ಅಥವಾ ಹೇಳೋರು ಇಲ್ಲದೇ ಇರಬಹುದು, ಪ್ರಭಾವ ಬೀರದೇ ಇರಬಹುದು ಅವ್ರ ಮೇಲೆ. ಸಾಕಷ್ಟು ಜನ ಚಿಂತಕರಿದ್ದಾರೆ, ಸಾಕಷ್ಟು ಜನ ಸಾಧಕರಿದ್ದಾರೆ, ಮೇಧಾವಿಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಯಾರಿಗೆ ಎಫೆಕ್ಟಿವ್ ಅನಿಸುತ್ತೆ, ಏನು ಎಫೆಕ್ಟಿವ್ ಅಂತ ಅನಿಸುತ್ತೆ ಅಂದರೆ, ಇವಾಗ ನಾವು ಎಲ್ಲವನ್ನು ಎಲ್ಲರಿಂದ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಮ್ಗೆ ಯಾರಿಷ್ಟ ಅವರಿಂದ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀವಿ ಅಲ್ವಾ? ಹಾಗೆ ಒಂದಿಷ್ಟು ವಿಚಾರಗಳು ನಮ್ಮ ಮನಸ್ಸಲ್ಲಿ ಬೇರೂರಬೇಕಾದ್ರೆ, ನಮ್ಮಲ್ಲಿ ನಮ್ಮ ಬದುಕಲ್ಲಿ ಬದಲಾವಣೆ ತರಬೇಕಾದ್ರೆ, ಭಗವಂತ ಯಾರ್ದೋ ಒಬ್ಬರ ರೂಪದಲ್ಲಿ ಬಂದು ನಮಗೆ ಒಂದು ಸಹಾಯ ಮಾಡ್ಬೋದಲ್ವ? ಹಾಗಾಗಿ ನಾವು ನಮಗಾಗಷ್ಟು ಮಟ್ಟಿಗೆ ನಾವು ಸಮಾಜಕ್ಕೆ ಒಳ್ಳೇದು ಮಾಡೋಣ, ನಮ್ಮ ಸುತ್ತಮುತ್ತ ಇರೋರ್ಗೆ ಒಳ್ಳೇದು ಮಾಡೋಣ, ಒಳ್ಳೆಯ ವಿಚಾರಗಳನ್ನು ಶೇರ್ ಮಾಡೋಣ, ನಾವು ಖುಷಿಯಿಂದ ಇರೋಣ, ಮತ್ತೊಬ್ರಿಗೆ ಒಳ್ಳೆಯದೇ ಬಯಸೋಣ, ಆ ಖುಷಿಯನ್ನೇ ಹಂಚೋಣ ಅಲ್ವಾ? ಮೈ ಡಿಯರ್ಸ್, ನೀವು ಮನೆ ಮೇಲೆ ಹೋಗ್ಬಿಟ್ಟು ಆ ಚಂದ್ರನ, ತಂಪಾದ ಆ ಬೆಳದಿಂಗಳನ್ನು, ಆ ತಂಗಾಳಿಯ ತಂಪಲ್ಲಿ ನೀವು ನಿಜ ಆ ಕ್ಷಣವನ್ನು ನೀವು ಎಂಜಾಯ್ ಮಾಡಿ. ನಿಮ್ಮ ಮನಸ್ಸು ಎಷ್ಟು ನೆಮ್ಮದಿ ಅನಿಸುತ್ತೆ, ಎಷ್ಟು ಖುಷಿ ಅನಿಸುತ್ತೆ ನೋಡಿ. ಮತ್ತು ನೀವೇನೆಲ್ಲ ಹೇಳ್ಕೊಳ್ತೀರ ಬೆಳಿಗ್ಗೆ ಸಾಯಂಕಾಲ, ರಾತ್ರಿ ಮಲಗುವಾಗ ಮತ್ತು ಬೆಳಗ್ಗೆ ಏಳುವಾಗ ನೀವೇನೆಲ್ಲ ಕೆಲಸಗಳು ಮಾಡ್ತೀರಾ, ಆ ಎಲ್ಲದು ನಿಮ್ಮ ಒಂದು ಸುಪ್ತ ಮನಸ್ಸು ಅಂತ ಹೇಳ್ತೀವಿ, ಅದರಲ್ಲಿ ಜಾಗೃತವಾಗಿರುತ್ತೆ. ಹಾಗಾಗಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನೀವೇನು ಮಾತಾಡ್ತೀರಾ ನಿಮ್ಮ ಜೊತೆ, ನೀವು ನಿಮ್ಮ ಹತ್ರ ನೀವೇನು ಹೇಳ್ಕೊಳ್ತೀರಾ, ಆ ಎಲ್ಲವೂ ಸಿಕ್ಕಾಪಟ್ಟೆ ಪವರ್ಫುಲ್ಲಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಯಶಸ್ವಿ ಆಗೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಹಾಗಾಗಿ ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಲೈಫಲ್ಲಿ ಆಗುವಂಥ ಮಿರಾಕಲ್ಸ್ ಆಗಿರ್ಬೋದು, ನಿಮ್ಮ ಲೈಫಲ್ಲಿ ಆಗುವಂಥ ಅದ್ಭುತವಾದ ಚೇಂಜಸ್ ಆಗಿರಬಹುದು, ಅದು ಖಂಡಿತ ನೀವು ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ.
ಸಾಕಷ್ಟು ಒಳ್ಳೆಯ ವಿಚಾರಗಳು ನಿಮಗಾಗಿ ಖಂಡಿತ ಹೊತ್ತು ತರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ. Thank you.